Davanagere ಜಿಲ್ಲೆ ಹಾವೇರಿ ತಾಲೂಕು ಹರಿಹರ ನಗರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಾಡು ನುಡಿ ಭಾಷೆ ಸಂಸ್ಕೃತಿ ಸಂಸ್ಕಾರ ಕನ್ನಡಿಗರ ಬದುಕನ್ನ ಕಟ್ಟುವಂತಹ ನಿಟ್ಟಿನಲ್ಲಿ ತನ್ನದೇ ಆದ ಹೋರಾಟ ಮಾಡುತ್ತಾ ಬಂದಿರುವುದು ತಮಗೆಲ್ಲ ತಿಳಿದಿರುವ ವಿಚಾರ. ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ ಎಂದು ಕರವೇ ಸಾರುತ್ತಾ ಇದೆ. ಈ ಹಿಂದೆ ನಗರದಲ್ಲಿರುವ ಆಂಗ್ಲ ನಾಮಫಲಕಗಳಿಗೆ ಕರವೇ ಮಸಿ ಬಳಿದು ಕಿತ್ತು ಹಾಕುವಂತಹ ಕೆಲಸ ಮಾಡಿದೆ. ಇತ್ತೀಚೆಗೆ ನಗರಸಭೆಗೆ ಆಂಗ್ಲ ನಾಮಫಲಕಗಳು ತೆರವಿಗಾಗಿ ಮನವಿ ಸಲ್ಲಿಸಲಾಗಿತ್ತು. ಆದರೆ ನಗರಸಭೆ ಆಯುಕ್ತರು ಸಿಬ್ಬಂದಿ ವರ್ಗ ಇದರ ಬಗ್ಗೆ ಗಮನ ಕೊಡದ ಕಾರಣ ನಗರಸಭೆಗೆ ಮುತ್ತಿಗೆ ಹಾಕಿ ಮನವಿ ಕೂಡ ಸಲ್ಲಿಸಲಾಗಿದೆ. ಇತ್ತೀಚೆಗೆ ಸಾರ್ವಜನಿಕರಿಗೆ ಗುಲಾಬಿ ಹೂ ಕೊಡುವ ಮೂಲಕ ಕನ್ನಡದ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡಲಾಗಿತ್ತು. ಆದರೂ ಕೂಡ ಕಾಟಾಚಾರದ ಕನ್ನಡಿಗರು ಆಂಗ್ಲ ನಾಮಫಲಕಗಳನ್ನು ಇಟ್ಟುಕೊಂಡಿದ್ದಾರೆ. ಇದರ ಜತೆಗೆ ಕರವೇ ರಾಜ್ಯಾಧ್ಯಕ್ಷರಾದ ಟಿಎ ನಾರಾಯಣಗೌಡರ ನೇತೃತ್ವದಲ್ಲಿ ಡಿಸೆಂಬರ್ ಇಪ್ಪತ್ತೇಳರಂದು ಬೆಂಗಳೂರಿನ ದೇವನಹಳ್ಳಿ ಟೋಲ್ನಲ್ಲಿ ಕನ್ನಡದ ಜಾಗೃತಿ ಅಭಿಯಾನ ನಡೆಸಿ ಬೃಹತ್ ಪ್ರತಿಭಟನೆ ಮಾಡುವ ಮೂಲಕ ಅಲ್ಲಿರುವ ಆಂಗ್ಲ ನಾಮಫಲಕಗಳನ್ನು ಕಿತ್ತು ಹಾಕಲಾಗಿತ್ತು. ತಕ್ಷಣ ಎಚ್ಚೆತ್ತುಕೊಂಡ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆ ಮಾಡುವುದರ ಮೂಲಕ ಅರವತ್ತು ಇಷ್ಟು ನಲವತ್ತರ ಅನುಪಾತದಲ್ಲಿ, ಅಂದರೆ ಅಂಗಡಿಯ ಮಾಲೀಕರು ಅಥವಾ ಸಂಸ್ಥೆಯ ಮಾಲೀಕರು ಅವರು ಹಾಕುವಂತಹ ಬೋರ್ಡ್ನ ಅನುಸಾರ ಶೇಕಡ ಅರವತ್ತರಷ್ಟು ದೊಡ್ಡದಾಗಿ ಕನ್ನಡದ ನಾಮಫಲಕಗಳನ್ನು ಹಾಕಬೇಕು ಅಂತ ಆದೇಶಿಸಿದೆ. ಹರಿಹರ ನಗರದಲ್ಲಿ ಜಾಹೀರಾತು ಫಲಕ ಮತ್ತು ಅಂಗಡಿ ಮುಂಗಟ್ಟು, ಶಾಲಾ ಕಾಲೇಜು, ಪೆಟ್ರೋಲ್ ಬಂಕ್ಗಳು ಆಂಗ್ಲ ಭಾಷೆಯ ಜಾಹೀರಾತು ಫಲಕಗಳನ್ನ ಹಾಗೇ ಉಳಿಸಿಕೊಂಡಿವೆ. ಸರ್ಕಾರ ಸುಮ್ಮನೆ ಕೂತಿರೋದನ್ನ ನೋಡಿದ್ರೆ ಅವರ ಜೊತೆ ಶಾಮೀಲಾಗಿದ್ದಾರೆ ಅಂತ ತೋರ್ತಾ ಇದೆ. ಬೇರೆ ಜಿಲ್ಲೆಗಳಲ್ಲಿ ಆಯುಕ್ತರು ಮತ್ತು ಸಿಬ್ಬಂದಿ ವರ್ಗದವರು ಆಂಗ್ಲ ನಾಮಫಲಕಗಳಿರುವ ಅಂಗಡಿಗಳಿಗೆ ಬೀಗ ಹಾಕಿಸಿ ಆಂಗ್ಲ ನಾಮಫಲಕಗಳನ್ನ ಕಿತ್ತು ಹಾಕುವ ಕೆಲಸ ಮಾಡಿದೆ. ಆದರೆ ನಗರಸಭೆ ಮೌನ ವಹಿಸಿರುವುದನ್ನ ಕರವೇ ಸಹಿಸುತ್ತಿಲ್ಲ. ತಕ್ಷಣ ಆಂಗ್ಲ ನಾಮಫಲಕಗಳನ್ನ ಹಾಗೂ ಜಾಹೀರಾತು ಫಲಕಗಳನ್ನ ಕಿತ್ತು ಹಾಕುವಂತೆ ಕರವೇ ಒತ್ತಾಯಿಸುತ್ತಿದೆ. ಸರ್ಕಾರ ಮಾರ್ಚ್ ಹದಿಮೂರರ ಒಳಗಾಗಿ ಎಲ್ಲಾ ನಾಮಫಲಕಗಳು ಕನ್ನಡದಲ್ಲಿ ಇರಬೇಕು ಅಂತ ಆದೇಶ ಕೊಟ್ಟಿದೆ. ಆದರೆ ಆಯುಕ್ತರಾಗಲಿ ಯಾವುದೇ ಸಭೆ ಕರೆದಿಲ್ಲ. ತಕ್ಷಣ ಸಭೆ ನಡೆಸಿ ನಗರಸಭೆ ಆಯುಕ್ತರು ಫ್ಲೆಕ್ಸ್ ಪ್ರಿಂಟರ್ ಡಿಸೈನ್ ಮಾಡುವವರಿಗೆ ಖಡಕ್ ಸೂಚನೆ ನೀಡಬೇಕು. ಇಲ್ಲವಾದ್ರೆ ಅವರ ಲೈಸೆನ್ಸ್ಗಳನ್ನ ರದ್ದುಪಡಿಸಬೇಕು, ಇಲ್ಲವೇ ಅಂಗಡಿಗಳ ಬೀಗ ಹಾಕುವ ಕೆಲಸ ಮಾಡಬೇಕು ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ಒತ್ತಾಯಪಡಿಸುತ್ತದೆ. ಈ ಕಾಟಾಚಾರದ ಕನ್ನಡಿಗರಿಗೆ ಇನ್ನೂ ಬಿಸಿ ಮುಟ್ಟಿಲ್ಲ. ಜತೆಗೆ ಅಂಗಡಿಯ ನಾಮಫಲಕಗಳು ಬಟ್ಟೆ ಮುಚ್ಚಿಸಿ ಬಂದಿರುವ ನಿಮ್ಮ ಸಿಬ್ಬಂದಿ ವರ್ಗದವರಿಗೆ ದಂಡ ಹಾಕುವಂತ ಅಧಿಕಾರವಿದ್ದರೂ ಸಹ ಸುಮ್ಮನೆ ಕೂತಿದ್ದಾರೆ. ಸರ್ಕಾರದ ಆದೇಶಕ್ಕೂ ಕಿಮ್ಮತ್ತು ಕೊಡದ ಕಾಟಾಚಾರದ ಕನ್ನಡಿಗರು, ಪೆಟ್ರೋಲ್ ಬಂಕ್ ಮಾಲೀಕರು, ಶಾಲಾ ಆಡಳಿತ ಮಂಡಳಿಯವರು ಹದಿಮೂರರ ಒಳಗಾಗಿ ಎಲ್ಲರೂ ಸರ್ಕಾರದ ಆದೇಶವನ್ನ ಪಾಲಿಸಬೇಕಾಗಿದೆ. ಸರ್ಕಾರದ ಆದೇಶದಂತೆ ಅರವತ್ತರ ಭಾಗ ದೊಡ್ಡದಾಗಿ ಕನ್ನಡದಲ್ಲಿ ನಾಮಫಲಕ ಹಾಕದೇ ಇದ್ದಲ್ಲಿ ಅಂಥ ಫಲಕಗಳನ್ನು ಹದಿಮೂರರ ನಂತರ ಕರ್ನಾಟಕ ರಕ್ಷಣಾ ವೇದಿಕೆಯೇ ಬೀದಿಗಿಳಿದು ಕಿತ್ತು ಹಾಕಲಾಗುವುದು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಕರವೇ ತಾಲೂಕು ಅಧ್ಯಕ್ಷ ರಾಜೇಶ್ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ರಾಮೇಗೌಡ ನಮ್ಮ ಎಬಿ ವಾಹಿನಿಗೆ ಮಾತನಾಡಿ, ನಗರಸಭಾ ಅಧಿಕಾರಿಗಳು ಆದಷ್ಟು ಬೇಗ ಆಂಗ್ಲ ನಾಮಫಲಕಗಳನ್ನು ತೆರವುಗೊಳಿಸಬೇಕು ಅಂತ ಎಚ್ಚರಿಕೆ ನೀಡಿದರು. ವರದಿ ಸೈಯದ್ ಶಾಮೀರ್, AB News Kannada, ಹರಿಹರ.
ಅಂಗಡಿ ಮುಂಗಟ್ಟುಗಳ ಶಾಮೀಲಾಗಿರುವ ನಗರಸಭೆಗೆ ಜಾಹೀರಾತು ಫಲಕ ಮೇ ಜಾಹೀರಾತು.
ಅಯ್ಯೋ
ಕಡ್ಡಾಯವಾಗಿ ಕಡ್ಡಾಯವಾಗಿ ಎಲ್ಲ.
ಬಾರಿ ಮನವಿ ಕೊಟ್ಟಿದ್ದೀವಿ, ಕಿತ್ತು ಹಾಕಿದ್ದೇವೆ ನಾವು ಸಹ. ನಾನು ಬಂದು ಸಹ ಈ ಹರಿಹರದಲ್ಲಿ ನಾಮಫಲಕಗಳನ್ನ ಕಿತ್ತು ಹಾಕುವಂತ ಕೆಲಸ ಮಾಡಿದ್ದೆ. ಆದ್ರೂ ಸಹ ನಗರ ಪಾಲಿಕೆ ಮನವಿ ಕೊಟ್ಟರು ಸಹ ಕಸದ ಬುಟ್ಟಿಗೆ ಹಾಕೊಂಡು ಕೂತ್ಕೊಂಡಿತ್ತು. ಯಾವಾಗ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ಮೊನ್ನೆ ಇಡೀ ಮೂವತ್ತೊಂದು ಜಿಲ್ಲಾ ಕೇಂದ್ರದಲ್ಲಿ ಪ್ರತಿಭಟನೆ ನಡೆಯುತ್ತೆ. ಎಲ್ಲ ಪಾಲಿಕೆಯ ಮತ್ತು ಜಿಲ್ಲಾ ಕಚೇರಿಯ ಮುಂದೆ ಮುತ್ತಿಗೆ ಹಾಕಿ ಬೀಗ ಹಾಕುವಂತ ಕೆಲಸ ಮಾಡ್ತದೆ. ಅವಾಗ ಎಚ್ಚೆತ್ಕೊಂಡು ಆ ಪಾಲಿಕೆಗಳು ಮತ್ತು ಜಿಲ್ಲಾಡಳಿತ ಸಭೆ ಕರೆಯುವಂತ ವ್ಯವಸ್ಥೆ ಮುಂದಾಗುತ್ತೆ. ಅದರಂತೆ ನಿನ್ನೆ ಜಿಲ್ಲಾಡಳಿತ ಸಭೆ ಕರೆದು ಹದಿಮೂರು ಒಳಗಾಗಿ ಎಲ್ಲ ನಾಮಫಲಕಗಳನ್ನ, ಆಂಗ್ಲ ನಾಮಫಲಕಗಳನ್ನ, ಜಾಹೀರಾತು ಫಲಕಗಳನ್ನ ತೆರವುಗೊಳಿಸಬೇಕು ಅಂತೇಳಿ ನಿನ್ನೆ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ. ನಿನ್ನೆ ಆದೇಶ ಮಾಡಿದ್ರು ಸಹ ನನಗೆ ಅನಿಸ್ದಂಗೆ.